ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಮನೆ ಮಗಳು ಭಾಗ್ಯ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇದು ಶನಿವಾರ ನಾವು ಊರಿಗೆ ಬಂದಿದ್ವಲ್ವಾ, ಅದ್ರದ್ದು ನೆಕ್ಸ್ಟ್ ಡೇ ವ್ಲಾಗ್ ಇದು ಸಂಡೇ. ಇನ್ನು ಸಂಡೇ ಮಾರ್ನಿಂಗೇ ಮುಂಜಾನೆ ನನ್ನ ಮಕ್ಕಳು ಇಲ್ಲಿ ನಮ್ಮ ಮನೆ ಬಾಜು ಮಕ್ಕಳೆಲ್ಲ ಆಡೋದನ್ನು ನೋಡಿ ಈ ಥರ ಬೇಕು ನನಗೂ ಅಂತಂದರೆ ನಮ್ಮ ಮಾವನವರು ತರಿಸ್ಕೊಟ್ಟಿದ್ದಾರೆ.
ಹಂಗತ್ತಿ ಹಾಕ್ ನೋಡ.
ಒಂದು 5-5 ರೂಪಾಯಿದೇನೋ ಇದೆ. ಈ ಥರ ನಾವು ಚಿಕ್ಕ ವಯಸ್ಸಿನಲ್ಲಿ ಆಡಿದ್ವಲ್ವಾ, ನೀವೆಲ್ಲ ಆಡಿರಾ ಇಲ್ಲ ಅಂತ ನನಗೆ ಕಾಮೆಂಟ್ ಮಾಡಿ. ನನ್ನ ಮಕ್ಕಳು ಹಠ ಮಾಡಿದ್ಕೆ ತಂದು ನಾ ಅವ್ರು ಆಟ ಆಡ್ಲತ್ತಾರ ಮನೆಯಲ್ಲಿ. ನಾ ದೊಡ್ಡ ಮಗಳಾದರೆ ಅವಳು ಸ್ವಲ್ಪ ದೊಡ್ಡವಳಾಳ, ಅದ್ರ ಸಲುವಾಗಿ ಆಕಿಗೆ ಆಡ್ಲಕ್ಕ ಬರ್ತದ. ಮತ್ತು ಸಣ್ಣ ಮಗಳು ಹೇಳಲ್ಲ, ಸಣ್ಣಕಿ ಹೇಳ ಇನ್ನು ಅಂದ್ರೂ ಭೀ ಆಕಿ ಟ್ರೈ ಮಾಡ್ಲತ್ತಾಳ ಆಡ್ಲಕ್ಕ.
ಅಮ್ಮಯ್ಯ, ಅಬ್ಬೋ, ಇನ್ನೊಂದು ಸರ್ತಿ ಹಾಕ್.
ಇನ್ನು ಆಕಿಗೆ ಹಾಕ್ಲಕ್ಕ ಬರಲ್ಲ, ಬಟ್ ಅದು ಓಪನ್ ಮಾಡಕ್ಕೆ ಬರ್ತದ. ಇನ್ನು ಹಾಕ್ಕೊಡು ಅಂತ ನನ್ಗೆ ಅಲತ್ತಿಳು, ಬಟ್ ನನ್ಗೆ ಒಂದು ಕೈಯಲ್ಲಿ ಕ್ಯಾಮ್ರಾ, ಇನ್ನೊಂದು ಕೈಯಲ್ಲಿ ಅದು ಹಾಕ್ಲಕ್ಕ ಆಗ್ಲತ್ತಿದ್ದಿಲ್ಲ.
ಹಾಕ್, ಹಾಕ್ಕೊಡಮ್ಮ.
ಇನ್ನು ನನ್ನ ದೊಡ್ಡ ಮಗಳು ಹಾಕ್ಕೊಡ್ತೀನಂದ್ರು ಬಿಡ್ಲತ್ತಿದ್ದಿಲ್ಲ. ಇನ್ನು ಎಲ್ಲ ನಾನೇ ಮಾಡ್ಬೇಕು ಆಕಿಗೆ, ಅದ್ರ ಸಲುವಾಗಿ ನನಗೆ ಭೀ ಬರ್ತಾ ಇರಲಿಲ್ಲ. ಇನ್ನು ಅವರಿಬ್ಬರೇ ಇನ್ನು ಜಗಳ ಆಡ್ಕೋತ ಅದು ಮಾಡ್ಕೋತ ಆಡ್ಲತ್ತೀರಿ ಇಬ್ಬರೇ. ಹೀಗೆಲ್ಲ ಆಡೋದೆಲ್ಲ ಹಳ್ಳಿದಾಗೆ ಸಿಗ್ತಾವ, ಸಿಟ್ಯಾಗೇನು ಸಿಗಲ್ಲ.
ಹಾಕೆ ಜರ.
ಇನ್ನು ಹಳ್ಳಿ ಕಡೆ ಆದರೂ ಎಲ್ಲ ಆಟ ಸಾಮಾನು ಮಕ್ಕಳಿಗೆ ಬೇರೆ ಬೇರೆ ಥರದ ಆಟ ಸಾಮಾನೆಲ್ಲ ಬರ್ತಾವ.
ಕುಡು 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 ಹಾಕಿದೆ.
ಇನ್ನು ಸಿಟ್ಯಾಗ ತೊಗೋಬೇಕಂದ್ರೆ ಭಾಳಷ್ಟು ದುಡ್ಡು ಬೇಕು, ಇನ್ನು ಹುಡ್ಕುರು ಭೀ ಸಿಗಲ್ಲ. ನಮಗಂತೂ ಹಳ್ಳ್ಯಾಗಿರೋದು ಅದೃಷ್ಟ ಇಲ್ಲ, ಬಟ್ ಯಾವಾಗಾರ ಒಂದು ಸರ್ತಿ ಬರ್ತೀವಲ್ವ, ಇಲ್ಲಿಂದ ಏನಾದರೂ ವೆರೈಟಿ ವೆರೈಟಿ ಆಟ ಸಾಮಾನು ಬಂದ್ರೆ ಅದು ಮಾಡಿದ್ರೆ ತೊಗೊಂಡು ಹೋಗ್ತೀವಿ. ಇನ್ನು ಅಲ್ಲಿ ಹೋಗಿ ಮಕ್ಕಳು ಆಡ್ತಾರೆ. ಇನ್ನು ನಿಮಗೆಲ್ಲ ಯಾರ್ಯಾರಿಗೆ ಹಳ್ಳಿಯಾಗಿದ್ದೀರಿ ಈ ಥರ ಆಟ ಆಡಿರಂತ ನಮ್ಗೆ ಕಮೆಂಟ್ ಮಾಡಿರಿ ನನ್ಗೆ.
ಹಾರ್ಸ.
ಇನ್ನು ಇದೆಲ್ಲ ಕೆಲಸ ಎಲ್ಲ ಮಾಡಿಸ್ಕೊಂಡು ಪಾರ್ಗಳಿಗೆಲ್ಲ ಆಟ ಆಡಿಸಿ ಒಂದು ಸ್ವಲ್ಪ ಹೊತ್ತು ಇನ್ನು ನಾನು ದೇವ್ರ ಪೂಜೆ ಮಾಡ್ಲಕ್ಕ ಶುರು ಮಾಡೀನಿ. ಇನ್ನು ಇಲ್ಲಿ ಪೂಜೆ ಊರಲ್ಲಿ ಬಂದಾಗ ಪೂಜೆ ಮಾಡಬೇಕಂದ್ರೆ ಮಿನಿಮಮ್ ಒಂದು ಗಂಟೆ ಹಿಡಿತದ ನನಗೆ. ಯಾಕಂದ್ರೆ ನಮ್ಮ ಮನ್ಯಾಗ ಫುಲ್ಲು ದೇವ್ರ ವಿಗ್ರಹಗಳಾಗಲಿ ದೇವ್ರ ಫೋಟೋಗಳಾಗಲಿ ಬಹಳಷ್ಟು ಅವ. ಅದ್ರ ಸಲುವಾಗಿ ಒಂದು ಗಂಟೆ ಹತ್ತದ. ಏನೋ ದಿನ ತೊಳಿಬೇಕು ದೇವ್ರುಗಳಿಗೆ, ತೊಳ್ದು ಕುಂಕುಮ ಹಚ್ಚಿ ಎಲ್ಲ ಮಾಡಿ ಇನ್ನು ಪೂಜೆ ಮಾಡ್ಕೊತಾನೆ. ಈ ಕಡೆ ನನ್ನ ಮಗಳು ಭೀ ಹೆಲ್ಪ್ ಮಾಡ್ಲಕ್ಕಂತ ಬಂದಾಳ. ನಾನು ತೊಳಿತೀನಿ, ನಾನು ಪೂಜೆ ಮಾಡ್ತೀನಿ ಅಂತ. ಅಲ್ಲಿ ನಾವಿರತ್ತಲ್ಲ ಆದ್ರೂ ಭೀ ಹೀಗೆ ಮಾಡ್ತಾಳೆ. ಇನ್ನು ಇಲ್ಲಾದರೂ ಇನ್ನು ಕೆಳಗಿದೆ ಅಲ್ವಾ, ಅದ್ರ ಸಲುವಾಗಿ ಇನ್ನು ಇಲ್ಲಿ ಭೀ ಹೆಲ್ಪ್ ಮಾಡ್ತೀನಿ, ನಾ ತೊಳಿತೀನಿ ದೇವ್ರಂತ ಬಂದಾಳ. ಇನ್ನು ಹಾಗೆ ಇಬ್ಬರು ತೊಳ್ಕೊತಾ ಮಟ್ಕೋತಾ ಇನ್ನು ಪೂಜೆ ಮಾಡತ್ತೀವಿ. ಇನ್ನು ಮನೇಲಿ ಎಷ್ಟು ದೇವರು ವಿಗ್ರಹ ಇದೆ ಯಾವಂದ್ರೆ ಭಾಳಷ್ಟು ಅವ. ಇನ್ನು ದೇವ್ರಿಗೆ ತೊಳ್ದು ಎಲ್ಲ ಮಾಡಿ ಇಡೋ ಟೈಮಿಗೆ ಅಂದ್ರೆ ಒಂದೊಂದು ವಿಗ್ರಹನ ಹುಡುಕ್ಬೇಕಾಗ್ತದೆ, ಅದು ಯಾವ ಯಾವ ಪ್ಲೇಸಲ್ಲಿ ಅಂತಂದು ಆ ಥರ ಹುಡುಕಿ ಹುಡುಕಿ ಇಡಬೇಕಾಯ್ತದ ನಾನು. ಅಷ್ಟೊಂದು ಮನೇಲಿ ವಿಗ್ರಹಗಳವ. ಇನ್ನು ಯಾವಾಗ ಭೀ ಯಾವ್ದಾರ ಗುಡಿಗೆ ಹೋದರು ಅದು ಮಾಡೋರು ಇನ್ನು ತರ್ತಾನೆ ಇರ್ತಾರೆ ನಮ್ಮ ಮಾಮಿ ಆದರು ನಮ್ಮ ಮಾಮ ಆದರು. ಇನ್ನು ಫೋಟೋಗಳು ಅಷ್ಟೇ ಭಾಳಷ್ಟು ಇದ್ದಾವೆ ಮನ್ಯಾಗ, ಹಾಲ್ನಾಗ ಇದ್ದಾವೆ, ಇನ್ನು ದೇವ್ರ ಮನ್ಯಾಗ ಇದ್ದಾವೆ, ಇನ್ನು ಕಳಸ ಅದಾವ. ಅವೆಲ್ಲ ತೊಳ್ದು ಮಟ್ಟಿ ಪೂಜೆ ಮಾಡ್ಬೇಕಂದ್ರೆ ಭಾಳ ಟೈಮ್ ಹಿಡಿತದ. ಅಂದ್ರೆ ಭೀ ಇನ್ನು ಹಬ್ಬ ಬರ್ತದ ಅಂತ ನಮ್ಮ ಮಾಮಿ ಮುಂದಾಗೆ ದೇವ್ರದ್ದು ವಿಗ್ರಹಗಳೆಲ್ಲ ಚಂದ ತೊಳೆದಿಟ್ಟರು. ಇನ್ನು ನಾವೇನಂದ್ರೆ ಬಂದ ಮೇಲೆ ಇನ್ನು ಪೂಜೆ ಮಾಡೋ ಟೈಮಿಗೆ ಅಷ್ಟೇ ನಾವು ಒಣ ನೀರ್ಲಿಂತ ತೊಳಿತೀವಿ, ಇಲ್ಲದ್ರೆ ಪೀತಾಂಬರ ಅದ್ರಲಿಂತ ತೊಳ್ದು ಆಲ್ರೆಡಿ ಇಟ್ಟಿರ್ತಾರೆ ಮಾಮಿ. ಇನ್ನು ಇದೆಲ್ಲ ತೊಳ್ಕೊಂಡಿದ್ದಾದ್ಮೇಲೆ ಒಂದು ತೆಮ್ಗಿ ನೀರನ್ನು ದೇವ್ರ ಬಳಿ ಕಂಪಲ್ಸರಿ ಇಡಬೇಕಂತ ಇನ್ನು ಕಳಸ ಇಡ್ತೀವಿ. ಕಳಸದ ಮೇಲೆ ತೆಂಗಿನಕಾಯಿಗೆ ಲಕ್ಷ್ಮಿ ಮೂರ್ತಿ ಇಡ್ತೀವಿ. ಭಾಳಷ್ಟು ಪೂಜೆ ಇಲ್ಲಿ 1 ಗಂಟೆ 1 ಅವರ್ ಹಿಡಿತದ. ನೋಡ್ಬೋದು ನೀವು ಆಲ್ರೆಡಿ ನಾನು ದೇವ್ರದ್ದು ವಿಗ್ರಹಗಳ ತೊಳೆದು ಈಗ ಒಂದೊಂದಾಗಿ ಇಡ್ತಾ ಇದ್ದೀನಿ ನಾನು. ಇನ್ನು ಈ ಕಡೆ ಪೂಜೆ ಮಾಡ್ಕೊತಾನೆ ಇನ್ನು ಆ ಕಡೆ ದೇವ್ರಿಗೆ ನೈವೇದ್ಯನೂ ಮಾಡ್ಲತ್ತಿರ ನಮ್ಮ ಮಾಮಿ ಅದು. ನಮ್ಮ ಮನ್ಯಾಗ ಈ ದೇವ್ರು ಇಲ್ಲ ಅಂತಿಲ್ಲ, ಎಲ್ಲ ದೇವ್ರು ಇದ್ದಾರೆ ನಮ್ಮ ಮನ್ಯಾಗಲ್ಲಿ ಊರಲ್ಲಿ. ಶಿವ ಪಾರ್ವತಿ, ನರಸಿಂಹಸ್ವಾಮಿ, ಇನ್ನು ಮೈಲಾರ ಮಲ್ಲಣ್ಣ, ಲಕ್ಷ್ಮಿ, ಗಣೇಶ, ಇನ್ನು ರಾಮ ಮಂದಿರ ಆಗ್ಯದಲ್ವ, ಅದ್ರ ಸಲುವಾಗಿ ಇನ್ನು ರಾಮನ ವಿಗ್ರಹನೂ ಮಾಡ್ಸ್ಯಾರ ನಮ್ಮ ಮಮ್ಮಿ. ಇದು ಏನಂತಾರೆ ಬೆಳ್ಳಿ ಕಲರ್ದಾಗ ಕಾಣತ್ತದಲ್ಲ, ಅದು ರಾಮಂದು ಮೂರ್ತಿನೇ, ಅದು ಮಾಡ್ಸ್ಯಾರ. ಇನ್ನು ಕೃಷ್ಣ ಎಲ್ಲ ಮಾಡ್ಸ್ಯಾರ. ಇನ್ನು ನಾನು ಪೂಜೆ ಮಾಡುವಾಗ ಯಾವಾಗಲೂ ಬಸವಣ್ಣನ ಮೂರ್ತಿ ಇರ್ತದಲ್ವ, ಅದು ಉಲ್ಟಾ ಇಡ್ತೀನಿ, ದೇವ್ರ ಕಡೆ ಇಡ್ತೀನಿ. ಯಾಕಂದರೆ ಎಲ್ಲ ದೇವಸ್ಥಾನ್ದಾಗ ನೋಡಿರಿ ಒಂದು ಸರ್ತಿ ಬಸವಣ್ಣ ಯಾವತ್ತೂ ದೇವರಿಗೆ ಮುಖವಾಗಿ ಇರ್ತಾನೆ. ಅದ್ರ ಸಲುವಾಗಿ ನಾನು ಇದೇ ಥರ ಇಡ್ತೀನಿ. ನಾನು ಬರೋಕ್ಕಿಂತ ಫಸ್ಟು ಯಾವಾಗಲೂ ಸೀದಾನೇ ಇಡ್ತಿರು ಎಲ್ಲ ವಿಗ್ರಹಗಳು ಹೆಂಗೆ ಇಡ್ತೀವಿ ಹಂಗೆ. ಇನ್ನು ನಾನು ಬಂದ ಮೇಲೆ ಈ ಥರ ಚೇಂಜ್ ಮಾಡೀನಿ. ಯಾವಾಗ ಭೀ ನಾ ಪೂಜೆ ಮಾಡಿದ್ರೆ ಇದೇ ಥರ ಇಡ್ತೀನಿ. ಅದಕ್ಕೋಸ್ಕರ ನಮ್ಮ ಎಲ್ಲ ವಿಗ್ರಹಗಳೆಲ್ಲ ಇಟ್ಕೊಂಡು ಇನ್ನು ಸೆಟ್ ಮಾಡಿಕೊಂಡು ಈ ಥರ ಸಪ್ರೇಟಾಗಿ ಒಂದು ದೇವ್ರದ್ದು ಇದು ಸಿಗ್ತದೆ, ಅದ್ರೊಳಗೆ ಇಡ್ತೀವಿ. ನಾನು ಯಾವಾಗ ಭೀ ಇದ್ರಾಗೆ ಇಡ್ತೀವಿ, ಯಾಕಂದ್ರೆ ಒಂದೇ ತಲೆ ಇರ್ತಾವೆ, ಇನ್ನು ದೇವರು ಮಿಸಿ ಮಿಸಿ ಕಾಣಲ್ಲ ಎಲ್ಲ ಅಂತಂದು ಇನ್ನು ಈ ಥರ ಸೆಟ್ ಮಾಡಿ ಇಟ್ಕೊಂಡಿದ್ದಾದ್ಮೇಲೆ ಇನ್ನು ದೇವ್ರುಗಳಿಗೆಲ್ಲ ಕುಂಕುಮ ಹಚ್ಲತ್ತೀನಿ. ಕುಂಕುಮ ಹಚ್ಚಲೋದ್ರು ಇನ್ನು ಪೂಜೆನೇ ಮಾಡಿಲ್ಲ ಅಂತ ತಿಳ್ಕೊತಾರೆ. ಅದ್ರ ಸಲುವಾಗಿ ಕಂಪಲ್ಸರಿ ಕುಂಕುಮ ಹಚ್ಬೇಕಾಯ್ತದ. ಕುಂಕುಮ ಹಚ್ಚೋದ್ಲಿಂತ ಅದು ಕಲಿ ಎಲ್ಲ ಬೀಳ್ತಾವ, ಆದ್ರೆ ಭೀ ಪರವಾಗಿಲ್ಲ, ನಮ್ಮ ಮನ್ಯಾಗ ಕಂಪಲ್ಸರಿ ಹಚ್ಬೇಕಂತ ಹೇಳ್ತಾರೆ ನಮ್ಮ ಮಾಮಿ. ಇನ್ನು ಕುಂಕುಮ ಎಲ್ಲ ಹಚ್ಚಿದ ಮೇಲೆ ನಾನು ನಮ್ಮ ಮನ್ಯಾಗ ಮನೆ ಗಾರ್ಡನ್ ಅಂದ್ರೆ ನಮ್ಮ ಮನ್ಯಾಗ ಹೂವಿನ ಗಿಡ ಹಚ್ಚೀವಿ, ನಮ್ಮ ಮಾಮಿಯವ್ರು ಹಚ್ಚಾರ. ಇನ್ನು ಅದ್ರದ್ರಾಗ ಹೂವು ಕಡ್ಕೊಂಬರ್ಲಾಕ ನಡ್ದೀನಿ ನಾನು. ಹಾಗೆ ವೀಡಿಯೋ ಮಾಡಿದ್ರಾಯ್ತಂತ ಮಾಡ್ಲತ್ತೀನಿ. ಇನ್ನು ಇಷ್ಟೇ ಫ್ರೆಂಡ್ಸ್ ನಮ್ಮ ಮನ್ಯಾಗಿರೋ ಗಿಡಗಳು. ಇನ್ನೂ ಜಾಸ್ತಿ ಇದ್ವು, ಇನ್ನು ತೆಗ್ದು ಹಾಕ್ಯಾರ ಮಾಮಿ ಎಲ್ಲ ತೆಗ್ದು ಹಾಕಿ ಇನ್ನು ಮತ್ತೆ ಬರ್ತಾವಂತಂದು ಅಷ್ಟು ತೆಗ್ದು ಹಾಕ್ಯಾರ. ಹೂವಿನ ಗಿಡಗಳಿಗೆ ಹೂವು ಇದ್ವು ಮುಂಜಾನೆ, ಇಲ್ಲೆಲ್ಲ ಬಂದು ಗಲ್ಯಾಗಿನವರೆಲ್ಲ ಹೂವು ಎಲ್ಲ ಕಡ್ಕೊಂಡು ಹೋಗ್ಯಾರ. ಇನ್ನು ಇದು ಶಾವಂತಿಗೆ, ಅರ್ಶಿಣ ಕಲರ್ ಶಾವಂತಿಗೆ ಇರಲ್ವ ಅದು, ಮತ್ತು ಕನಕಾಂಬ್ರಿ, ಇನ್ನು ಚಕ್ರ ಮಲ್ಲಿ ಹೂವು ಅಂತಾರೆ, ಇನ್ನು ಗುಲಾಬಿ ಹೂವಿನ ಗಿಡ ಇದಾವೆ, ದಾಸವಾಳನ ಗಿಡ ಇದಾವೆ, ಮತ್ತು ಬದ್ನಿಕಾಯಿ ಗಿಡ ಹಚ್ಚಾರ ನಮ್ಮ ಮಾಮಿ ತರಕಾರಿ ಸಲುವಾಗಿ. ಒಂದು ಒಂದು ಸ್ಟಾರ್ಟಿಂಗ್ನಾಗ ಒಂದೆರಡು ಹಚ್ಚಿರು, ಇನ್ನು ಚಂದ ಹೊಂಟವ ಬದ್ನಿಕಾಯಿ. ಒಂದಕ್ಕೂ ಒಂದು ಗಿಡಕ್ಕೆ ಒಂದೊಂದು ಕಿಲೋ ಹಂಗೆ ಬದ್ನಿಕಾಯಿ ಹೊಂಟವಂತ ಅದನ್ನೇ ಒಂದು ಐದಾರು ಗಿಡಗಳು ಹಚ್ಚಾರ. ಇನ್ನು ನಾಳೆಗೆ ಹಬ್ಬ ಇದ್ದಿದ್ದ ಸಲುವಾಗಿ ಇನ್ನು ಹೂವು ಎಲ್ಲ ಕನಕಾಂಬ್ರಿ ನಮಗೆಲ್ಲ ಹಚ್ಕೊಳಕಂತ ಕಡಿಲತ್ತಾರ ನಮ್ಮ ಮಾಮಿ ಭೀ. ಇನ್ನು ಬದ್ನಿಕಾಯಿ ಎಲ್ಲ ಇದ್ದವು, ಇವತ್ತು ಬೆಳಗ್ಗೆನೇ ಎಲ್ಲ ನಾವು ಪಲ್ಯ ಮಾಡ್ತೀವಂತ ಬೇರೆದವರೆಲ್ಲ ಕಡ್ಕೊಂಡು ಹೋಗ್ಯಾರ. ನಮ್ಮ ಮನೆಗಂತೂ ನಾವು ಬದ್ನಿಕಾಯಿ ಉಂಬಲ್ಲ, ಅದ್ರ ಸಲುವಾಗಿ ಬೇರೆದವ್ರು ಕಡ್ಕೊಂಡು ಹೋಗ್ಯಾರ.
ನಮ್ಮ ಮಾಮಿ ನಮ್ಮ ಮಾಮ ಉಣ್ತಾರ, ಬಟ್ ನಾನು ನನ್ನ ಹಸ್ಬೆಂಡ್ ಉಂಬಲ್ಲ. ಅದ್ರ ಸಲುವಾಗಿ ನಾ ಕೊಟ್ಬಿಟ್ಟರು, ಕೇಳ್ಯಾರ ನಮ್ಗೆ ಕೊಡ್ಲೇವಿ ಹಂಗೆ ಅಂತಂದು ಅದಕ್ಕೆ ಕೊಟ್ಟಾರ. ಇನ್ನು ಇಷ್ಟೇ ಫ್ರೆಂಡ್ಸು, ಎಷ್ಟೆಲ್ಲ ಆಗ್ಯಾವ ನೋಡ್ರಿ. ಇನ್ನು ಕೊಟ್ಟರು ಭೀ ಇಷ್ಟೆಲ್ಲ ಬದ್ನಿಕಾಯಿ ಗಿಡಗಳು ಬದ್ನಿಕಾಯಿ ಆಗ್ಯಾವ. ಇನ್ನು ಮೆಣ್ಸಿನ್ಕಾಯಿ ಗಿಡ ಭೀ ಹಚ್ಚಾರ. ಇನ್ನು ಮೆಣ್ಸಿನ್ಕಾಯಿ ಸ್ವಲ್ಪ ಇದ್ವು, ಇನ್ನು ನಾಷ್ಟಕ್ಕಂತ ನಾವು ಕಡ್ಕೊಂಡಿದ್ವಿ. ಇನ್ನು ಇಷ್ಟೆಲ್ಲ ನಮ್ಮ ಹಿತ್ತಲ್ದಾಗ ಆಗಿರೋ ಗಿಡಗಳು ಇವೆಲ್ಲ ನಮ್ಮ ಮಾಮಿನೇ ಹಾಕ್ಯಾರ, ಹಚ್ಚಾರ ಫಸ್ಟು. ನಾನು ಒಂದೆರಡು ಗಿಡಗಳು ನಮ್ಮ ತವ್ರ ಮನೇಲಿಂದ ತಂದಿದ್ದೆ, ಬಟ್ ಅವೆಲ್ಲ ಆಗಿಲ್ಲ. ಇವೆಲ್ಲ ನಮ್ಮ ಮಾಮಿನೇ ಹಚ್ಚಾರ. ಇನ್ನೂ ಇದ್ವು ಅವೆಲ್ಲ ಈ ಕಡೆ ಎಲ್ಲ ಆ್ಯಲೋವೆರಾ ಗಿಡ ಅದು ಎಲ್ಲ ಇದ್ವಲ್ಲ, ಅಲ್ಲೆಲ್ಲ ಹಚ್ಚಿರು. ಇನ್ನು ಮೆಣ್ಸಿನ್ಕಾಯಿ ನೋಡ್ಲತ್ತಿರಲ್ಲ, ಮೆಣ್ಸಿನ್ಕಾಯಿ ಎಷ್ಟು ಸಣ್ಣ ಸಣ್ಣ ಹೆಂಗಾಗ್ಯಾವ ಅಂತ. ಈ ಥರ ಮನೆಗಿದ್ದು ಅಂದ್ರೆ ಯಾವಾಗಿಂದ ಅವಾಗ ತೊಗೊಂಡು ಕಡ್ಕೊಂಡು ಮಾಡ್ಬೋದು ಅಂತಂದು ಇನ್ನು ಹಚ್ತಾರ ನಮ್ಮ ಮಾಮಿ. ಇನ್ನು ಏನೋ ಬೊಕ್ಕುಳಿದ್ವು, ಅವೆಲ್ಲ ತೆಗ್ದು ಹಾಕ್ಯಾರ, ಇನ್ನು ಮತ್ತೆ ಬರ್ತಾವ ಅಂತ ತಿಳ್ಕೊಂಡು. ಇನ್ನು ಇದು ಒಂದು ವೈಟ್ ಹೂವು ಬರ್ತದೆ, ಅಡಾಲ್ಕು 5 ಎಳಿದು ಇರ್ತದೆ, ಅದು ಒಂದು ಹಚ್ಚಾರ. ಇನ್ನು ಅವೆಲ್ಲ ಹೂವುಗಳೆಲ್ಲ ವೀಡಿಯೋ ಮಾಡಿ ನಾನು ಆ ಭೀ ಹೂವು ಎಲ್ಲ ಕಡ್ಕೊಂಡು ಬಂದೆ. ನಾ ದೇವ್ರಿಗೆ ಹಚ್ಲತ್ತೀನಿ, ಪೂಜೆನೇ ಮಾಡ್ಲತ್ತೀನಿ, ಬಟ್ ಹಾಗೆ ವೀಡಿಯೋ ಮಾಡಬೇಕು, ನಿಮಗೆಲ್ಲ ತೋರಿಸ್ಬೇಕು ನಮ್ಮ ಮನೆ ಗಾರ್ಡ ಹೂವಿನ ಗಿಡಗಳು ಅಂತಂದು ಈ ವೀಡಿಯೋ ಮಾಡೀನಿ. ಇನ್ನು ತಂದು ಎಲ್ಲ ಒಂದೊಂದು ದೇವ್ರಿಗೆ ಒಂದೊಂದು ಹೂವು ಏರಿಸಿ ಕಂಪಲ್ಸರಿ ಈ ಥರ ಹಚ್ಚಬೇಕು, ಇಲ್ಲಾಂದ್ರೆ ದೇವ್ರಿಗೆ ಹೂವು ಹಚ್ಚಿದಪ್ಪೇನೆ ಕಾಣಲ್ಲ. ಇನ್ನು ಈ ಕಡೆ ಕಳಸನೂ ಇದೆ ನಮ್ಮ ಮನ್ಯಾಗ, ಎಷ್ಟು 9 ಕಳಸ ಇದೆ. ಇವೆಲ್ಲ ನಮ್ಮ ಮಾಮಿನೇ ತೊಗೊಂಡಾರ. ಅವೆಲ್ಲ ಅವ್ರಿಗೆ ಇಷ್ಟ ಮನೆಗೆಲ್ಲ ಪೂಜೆ ಇಡ್ಲಕ್ಕ ಅಂತಂದು. ನಾ ಬರೋಕ್ಕಿಂತ ಮುಂಚೆನೇ ಇದ್ವು, ಬಟ್ ಬೇರೆವಿದ್ವು. ಇನ್ನು ಅವೆಲ್ಲ ತೆಗ್ದು ಈ ಥರ ಮತ್ತು ಹೊಸ ಡಿಸೈನ್ ಬಂದವಂತ ಇವು ತೊಗೊಂಡಾರ. ಇನ್ನು ಮತ್ತು ದೀಪ ಎಲ್ಲ ಹೂವು ಎಲ್ಲ ಹಚ್ಚಿ ನಾ ದೀಪ ಹಚ್ಲತ್ತೀನಿ. ಈ ಥರ ದೀಪ ಫುಲ್ ಎಣ್ಣೆ ಹಾಕಿಟ್ಟಿವಂದ್ರೆ ಇನ್ನು ನಾಳೆಗೆ ಬೆಳಗ್ಗೆ ತನಕ ಅದೇ ದೀಪ ಇರ್ತದೆ. ಇನ್ನು ದೀಪ ಹಚ್ಚಿ ಅಗರಬತ್ತಿ ಹಚ್ಚಿ ಎಲ್ಲ ಪೂಜೆ ಮುಗಿಸ್ಕೊಂಡೆ ನಾನು. ಮುಗಿಸ್ಕೊಂಡಿದ್ದಾದ್ಮೇಲೆ ಊಟ ಮಾಡಿ ಸ್ವಲ್ಪ ರೆಸ್ಟ್ ತೊಗೊಂಡು, ಇನ್ನು ನಂದು ಕೆಲಸ ಇರ್ತದಲ್ವ, ವೀಡಿಯೋ ಮಾಡೋದು, ಎಡಿಟಿಂಗ್ ಮಾಡೋದೆಲ್ಲ ಮಾಡ್ಕೊಂಡಿದ್ಮೇಲೆ ಇನ್ನು ಸಂಜೆಗೆ ಬಂದು ನಮ್ಮ ಮಾಮಿಯವರು ಹಬ್ಬಕ್ಕೆ ಸಲುವಾಗಿ ನಮ್ಮ ಎಳ್ಳಿನ ಹೋಳ್ಗೆ ಮಾಡ್ಬೇಕಂತ ಅವರು ಎಳ್ಳಿನ ಹೋಳ್ಗೆ ಮಾಡ್ತಾರೆ. ಇನ್ನು ನನ್ನ ಸಣ್ಣ ಮಗಳು ಕುಂತು ಅಳ್ಳುಗಲ್ಲಿ ಬಂದು ಕುಂತು ಅವ್ವ ಅವ್ವ ಅನ್ಕೋತ ಕುಂತು ಹೇಳ್ಕೊತ ಏನೋ ನೆನ್ಸ್ಕೊತ ಬಂದು ಹಳ್ಳುಗೊಂದು ಏನಂತಾರೆ ಶೇಂಗಾ ಬೀಜ ಮುಟ್ಟಿ ಮುಟ್ಟಿ ಶೇಂಗಾ ತೊಗೊಲತ್ತಾಳ. ಅದೆಲ್ಲ ತೊಗೋಬೇಡ ಅಂತಂದು ಹೇಳಿ ನಮ್ಮ ಮಾಮಿ ಕಸ್ಕೊಲತ್ತಾರ, ಅಂದ್ರು ಭೀ ಕೇಳಿಲ್ಲ. ಮಕ್ಕಳು ತಿನ್ಬಾರ್ದಂತ ಏನಿಲ್ಲ, ಬಟ್ ಏನಂತಾರೆ ಕೆಮ್ಮು ಹತ್ತದ ಅಂತಂದು ತೊಗೊಲತ್ತಾರ ಅವರು. ಕಿ ತಿಂಬದಲ್ದೇನೆ ನನ್ನ ಮಗಳು ಇನ್ನು ನಮ್ಮದು ಮನೆ ಬಲ್ಲಿ ಬಂದಿರ್ತಾವಲ್ಲ ನಾಯಿ, ನಾಯಿಗೂ ಹಾಕ್ಲತ್ತಾಳ. ನಾಯಿ ಭೀ ಎಂಥದದ ನೋಡ್ರಿ, ನಾಯಿ ಭೀ ಶೇಂಗಾ ತಿಲ್ಲತ್ತದ ಅಂದ್ರೆ ಇನ್ನು ಅದೇ ಗ್ರೇಟ್. ಇನ್ನು ಹಾಕಬೇಡ ಅಂತ ನಮ್ಮ ಮನೆಯವ್ರು ಹೇಳೋರು ಭೀ ಆಕಿ ಕೇಳಲ್ದಪ್ಲೆ ಏನೋ ಅಳದೇ ಹತ್ತಳು ಫುಲ್. ಆಕೆಗೆ ಏನಂತಾರೆ ಸೈಲೆಂಟ್ ಮಾಡಿ ಕಂಟ್ರೋಲ್ ಮಾಡಿ ಎಲ್ಲ ಮಾಡಿ ಏನೋ ತಿದ್ದಿ ಹೇಳಿ ಮಾಡಿ ಇನ್ನು ಹಾಕುರ್ ಹಾಕಲ್ಯಾಕ ಅಂತಂದು ಬಿಡಲ್ಲ ಬಿಡು ಅಂತಂದ್ರೆ ನಮ್ಮ ಮಾಮಿ. ಅದ್ರ ಸಲಕ ನಾ ಮುಟ್ಟಿ ಶೇಂಗಾ ತೊಗೊಂಡು ನಾ ನಾಯಿಗೆ ಹಾಕ್ಲತ್ತಾಳ ಒಂದು ಒಂದು.
ಇನ್ನು ಹಾಕ್ತಿ ಹಾಕು.
ಆ ನಾಯಿ ಭೀ ಎಲ್ಲಿ ಬಿಟ್ಟಾಕುರ್ ಅಲ್ಲಿ ಹೋಗಿ ತಿಲ್ಲತ್ತದ. ಇನ್ನು ಹೆಂಗೆ ಭೀ ಮಕ್ಕಳು ಮೊಮ್ಮಕ್ಕಳು ಹೊಂಟ್ರ ಅಂತಂದು ನಮ್ಮ ಮಾಮಿ ಕಡ್ಡಿಕಾಯಿ ಬಾರೆಕಾಯಿ ಎಲ್ಲ ತಂದಿರು.
ತಿನ್ನು.
ಇನ್ನು ತೊಗರಿಕಾಯಿ ಭೀ ತಂದಿರು. ಅದೆಲ್ಲ ತೊಗರಿಕಾಯಿ ಎಲ್ಲ ರಾತ್ರಿನೇ ಕುದಿಸ್ಕೊಂಡು ತಿಂದೀವಿ. ಇನ್ನು ಕಡ್ಡಿಕಾಯಿ ಇತ್ತು, ನನ್ನ ಮಗಳು ಅದನ್ನು ಬಿಡಲಾಗಿಳು, ಹಂಗೆ ತಿಲ್ಲತ್ತಿಳು ಹಸಿದೆ. ಇನ್ನು ಹಾಗೆ ತಿಂದ್ರೆ ಹೊಟ್ಟೆ ನೋಯ್ತದ ಅಂತ ಹೇಳಿ ನಾ ಕಟ್ಗೆ ಅದೆಲ್ಲ ತೊಗೊಂಡು ಬಂದೆ. ಎಲ್ಲ ಬಾಜು ಮನೆಯವ್ರ ಕೇಳಿ, ನಮ್ಮ ಮನೆಗಂತೂ ಇಲ್ಲ, ಅದ್ರ ಸಲುವಾಗಿ ನಾ ಕೇಳಿ ತೊಗೊಂಡು ಬಂದು ಇನ್ನು ನಮ್ಮ ಮನೆಯವ್ರು ಅದು ಕಡ್ಡಿಕಾಯಿ ಸುಡ್ಬೇಕು, ಅವಳಿ ಮಾಡ್ಬೇಕಂತಂದು ಕಟ್ಗೆ ಎಲ್ಲ ಮುರ್ದು ಹಾಕ್ಲತ್ತಾರ. ಇನ್ನು ನನ್ನ ಮಕ್ಕಳು ಭೀ ಅವ್ರ ಪಪ್ಪಗೆ ಹೆಲ್ಪ್ ಮಾಡ್ಲತ್ತಾರ. ಇನ್ನು ಹೆಂಗೆ ಭೀ ಉರಿ ಹಚ್ಚಿದೇವಲ್ವ, ಒಲೆ ಕೆಲಸ ಒಲೆ ಬಳಿ ಕೆಲಸ ನಡೆದಿತ್ತು. ಇನ್ನು ಅದೇ ಬೆಂಕಿ ತಂದು ನಮ್ಮ ಮಾಮ ಅದು ಕಟ್ಗೆ ಎಲ್ಲ ಉರಿ ಹಚ್ಲತ್ತಾರ. ಇನ್ನು ಹಚ್ಚಿ ಎಲ್ಲ ಅದು ಮಾಡಿದ್ಮೇಲೆ ನಮ್ಮ ಮನೆಯವರು ಅವಳಿ ಸುಡ್ತಾರೆ. ಇನ್ನು ಅದಕ್ಕೆಲ್ಲ ನಮ್ಮ ಮಕ್ಕಳು ಭೀ ಈಗ ನೋಡಿರಿ ಎಷ್ಟು ಚಂದ ಹೆಲ್ಪ್ ಮಾಡ್ಲತ್ತಾರ ಅಂತಂದು, ಕಟ್ಗೆ ಮುರ್ದು ಕೊಡ್ತೀವಿ ಅಂತಂದು ಇವ್ರು ಮಾಡ್ಲತ್ತಾರ ಖರೆ. ನಡ್ಬರ್ಕ್ ನಾಯಿ ಒಂದು ಬಂತು. ಇನ್ನು ಅವರಿಬ್ಬರು ಅಂಜಿ ಮನೆಗೆ ಹೋಗಿ ಕುಂತರು. ಇಬ್ಬರು ನಾಯಿಗೆ ಬಕ್ಕುಳು ಅನ್ಸ್ತಾರ, ಅದ್ರ ಸಲುವಾಗಿ ಅವರಿಬ್ಬರು ಮನೆಗೆ ಹೋಗಿ ಕುಂತ್ರು. ಇನ್ನು ಬೆಂಕಿ ಕಟ್ಗೆಗೆಲ್ಲ ಬೆಂಕಿ ಹಚ್ಚಿರು. ಹಚ್ಚಿದ್ಮೇಲೆ ಇನ್ನು ನಮ್ಮ ಮನೆಯವರು ಕಡ್ಡಿಕಾಯಿ ತೊಗೊಂಡು ಸುಡ್ಲತ್ತಾರ. ಅವ್ರಿಗೆ ಏನು ಕೆಲಸ ಹೇಳೋರು ಭೀ ಒಂದೊಂದು ಗಂಟೆ ಮಾಡ್ತಾರೆ. ಬಟ್ ಏನು ಮಾಡಬೇಕು, ಅವರು ನಿಧಾನವಾಗಿ ಯಾವುದೇ ಕೆಲಸ ಮಾಡಿದ್ರು ಪರ್ಫೆಕ್ಟಾಗಿ ಮಾಡ್ತಾರೆ, ಇನ್ನು ನಿಧಾನವಾಗಿ ಮಾಡ್ತಾರೆ. ಅದ್ರ ಸಲುವಾಗಿ ಸ್ಲೋ ಅದು ಬೆಂಕಿ ಹತ್ತಿ ಅದು ಮಾಡಿ ಅದು ಮಾಡತನ ಇನ್ನು ಸ್ಲೋ ಆಯ್ತದ. ಸ್ವಲ್ಪ ನನಗೆ ಭೀ ತೆಗಿಬ್ಯಾಡ್ದು ವೀಡಿಯೋ ಅನ್ಲತ್ತಿರು, ಅಂದ್ರೆ ಭೀ ನಾನು ತೆಗ್ದೀನಿ. ಇನ್ನು ಕಟ್ಗೆ ಕಮ್ಮಿ ಬೀಳ್ತಾವ, ಕಟ್ಗೆ ಬೇಕು ಕಟ್ಗೆ ಬೇಕಂದ್ರೆ ಇನ್ನು ನಾ ಭೀ ಕಟ್ಗೆದಾಗ ಮುರ್ದು ಕೊಡ್ಲತ್ತೀನಿ. ಅಷ್ಟು ಕುಂಪಿ ಹಾಕಿ ಮುರ್ದು ಇಡು ಅಂದರು, ಅದ್ರ ಸಲುವಾಗಿ ನಾ ಭೀ ಬಂದು ಮುರ್ದು ಇಡ್ಲತ್ತೀನಿ. ನನ್ನ ಮಕ್ಕಳು ಹಾಗೆ ಮಾತಾಡ್ಕೋತಾ ಮಾಡ್ಕೋತಾ ಅವ್ರಿಗೆ ಸಮಾಧಾನ ಮಾಡ್ಕೋತಾ ಮಾಡ್ಲತ್ತೀನಿ. ಇನ್ನು ಇದ್ರದ್ದು ಹೊಗಿದಲ್ಲ ಆ ಕಡೆ ನಮ್ಮದು ಮಾಮಿಯವರು ಶೇಂಗಾ ಅದು ಎಲ್ಲ ಹುರಿಲತ್ತಿರಲ್ಲ, ಆ ಕಡೆ ಹೋಗ್ಲತ್ತಿತ್ತು. ಇನ್ನು ನಾ ಭೀ ಹೋಗಿ ಆ ಕಡೆ ಎಲ್ಲ ಏನಂತಾರೆ ಬಟ್ಟೆ ಅವು ಇದ್ವು, ಅವೆಲ್ಲ ತೆಗ್ದು ಎಲ್ಲ ಮಾಡಿ ಹುರಿಲತ್ತೀವಿ. ಇದೆಲ್ಲ ಖಾಲಿ ಪ್ಲೇಸ್ನಾಗ ಮಾಡ್ಕೋಬೇಕು. ಇನ್ನು ನಮ್ಮ ಮನೆಯವ್ರು ಮನೆ ಮುಂದೆ ಮಾಡು, ಬೇರೆದವ್ರ ಮನೆ ಮುಂದೆ ಯಾಕೆ ಅಂದಿ ಸಲುವಾಗಿ ನಾನು ನಮ್ಮ ಮನೆ ಮುಂದೆ ಹಚ್ಲತ್ತಿದ್ದೇವೆ. ಇನ್ನು ಚಂದ ಹುರ್ಕೊಂಡು ಮಟ್ಕೊಂಡು ಇನ್ನು ಸುಟ್ಕೊಂಡು ನಾವು ಅವಳಿ ಫುಲ್ ತಿಂದೀವಿ. ಯಾಕಂದ್ರೆ ಬರೋದೇ ಯಾವಾಗೋ ಒಂದು ಸರ್ತಿ ಮನೆಗೆ ಊರಿಗೆ, ಅದು ಭೀ ಇಂಥ ಸೀಸನ್ದಾಗ ಕಡ್ಡಿಕಾಯಿ ಬಾರಿಕಾಯಿ ಅಂತ ಸೀಸನ್ದಾಗ ಬಂದ್ರಂತೂ ಇನ್ನು ಏನು ಊರಲ್ಲಿ ಏನು ಸಿಗ್ತಾವ ಅದು ಕಂಪಲ್ಸರಿ ನಾವು ತಿಂತೀವಿ. ಹಾಗೆ ಸುಟ್ಕೋತಾ ನಾ ಏನಂತಾರೆ ಹಸಿತ್ತು ಕಡ್ಡಿಕಾಯಿ ಜಾಸ್ತಿ ಹೊತ್ತು ಟೈಮ್ ತೊಗೋತು ಸುಡ್ಲಕ್ಕಂತೂ. ಇನ್ನು ಸ್ವಲ್ಪ ಸ್ವಲ್ಪ ಆ ಕಡೆಂದು ಈ ಕಡೆಂದು ಕಟ್ಗೆ ಸರಿ ಹೋಗಲ್ಲದು. ಇನ್ನು ಆ ಕಡೆಯಿಂದ ಈ ಕಡೆಯಿಂದ ಏನೇನೋ ತಂದು ನಮ್ಮ ಮಾಮನವ್ರು ಕೊಟ್ಟು ಹೆಂಗೋ ಮಾಡಿ ಈಗ ಸುಡ್ಲತ್ತರು. ಸುಡ್ಲಾಕ ಮಿನಿಮಮ್ 1 ಗಂಟೆ 1.5 ಗಂಟೆ ಹತ್ಯದ. ಇನ್ನು ಅಷ್ಟು ಇಷ್ಟು ಸುಟ್ಟು ಅದು ಮಾಡಿ ಈ ಥರ ಸೈಡಿಗೆ ತೊಗೋರಿ ನಾನೇ ಅಂದ, ಅವಳಿ ಸುಟ್ಟು ಕರ್ರಗಾಗ್ಯಾವಗಿನ ಅಂತಂದ್ರೆ ಅವರು ಸುಡ್ಲತ್ತಾರ ಅದಕ್ಕೆ ಚಂದ ಕಟ್ಗಿಲಿಂತು. ಇನ್ನು ನಮ್ಮ ಮನೆಯವ್ರು ಕೇಳಿಲ್ಲ, ಯಾವುದೇ ಕೆಲಸ ಮಾಡಿದ್ರು ಪರ್ಫೆಕ್ಟಾಗಿ ನೀಟಾಗಿ ಮಾಡ್ತಾರೆ. ಅದು ಸ್ಲೋ ಆದ್ರೆ ಆಗಲ್ಯಾಕ ಏನ್ಯಾಕೆ ಆಗಲ್ಯಾಕ, ಅದ್ರ ಸಲುವಾಗಿ ಅವರು ಅವ್ರದ್ದು ಮೈಂಡ್ ಸೆಟ್ಟಿನ ಹಾಗೆ ಅವ್ರು ಮಾಡ್ತಾರೆ, ಯಾರ ಮಾತು ಭೀ ಕೇಳಲ್ಲ ಅವರು ಥರ ಮಾಡ್ಕೊಂಡಾರ. ಇದೆಲ್ಲ ಸುಟ್ಕೊಂಡು ಎಲ್ಲ ಮಾಡ್ಕೊಂಡಾದ್ಮೇಲೆ ನನ್ನ ಮಗಳು ಎಲ್ಲೋ ಒಂದು ದಂಟಿತ್ತು ಕಡ್ಡಿಕಾಯ್ದು, ಅದು ಭೀ ತಂದು ಪಪ್ಪ ಇದು ಭೀ ಸುಡು ಅಂದ್ರೆ ಇನ್ನು ಅದು ಭೀ ತೊಗೊಂಡು ಸುಡ್ಲತ್ತಾರ. ಇನ್ನು ಬೆಂಕಿ ಅದಂತಂದು ಸ್ವಲ್ಪ ನಗ್ರಿ ಅಂತಂದ್ರೆ ನಕ್ಕೋತ ಸುಡ್ಲತ್ತಾರ.
ಇನ್ನು ಸುಟ್ಟಿ ಎಲ್ಲ ಮಾಡಿದ್ಮೇಲೆ ನಾ ಕೇರಿ ತಿನ್ಬರಿ ಅಂತಂದ್ರೆ, ಇಲ್ಲ, ಹಿಂಗೆ ತಿಂದರೆ ಟೇಸ್ಟ್ ಇರ್ತವೆ, ಅಲ್ಲೇ ಕುಂತು ತಿಂತೀನಿ ಅಂತಂದು ನಮ್ಮ ಮನೆಯವ್ರು ತಿನ್ಲತ್ತಾರ. ಇನ್ನು ಸ್ವಲ್ಪ ಹೊತ್ತು ಆಗಿದ್ಮೇಲೆ ನಾವೆಲ್ಲ ಕೇರ್ಕೊಂಡು ತಿಂದೇವಿ. ಈ ಥರ ಯಾರೆಲ್ಲ ನೀವು ಸಂಕ್ರಾಂತಿಗೆ ಹೋದವ್ರು ತಿಂದಿರಂತ ನನಗೆ ಕಮೆಂಟ್ ಮಾಡಿರಿ. ಇನ್ನು ನನ್ನ ಮಗಳು ಬಂದು ಇದೆ ಕುಂತು ತಿನ್ಲತ್ತಾರ ಇಬ್ಬರು. ಇನ್ನು ನಮ್ಮ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friend.